ನಮಸ್ಕಾರ ರೀ, ಹೆಂಗದಿರಿ ಎಲ್ಲರೂ? ಇವತ್ತಿನ ದಿವಸ ಒಂದು ಇನ್ಸ್ಟಂಟಾಗಿ ಮಾಡ್ಕೋಬೋದಾದಂಥ ಹೊಸ ರೆಸಿಪಿನ ತೋರಿಸ್ಕೊಡತೇನೆ ರೀ. ಇದು ಅಕ್ಕಿ ಹಿಟ್ಟಲ್ಲೇ ಮಾಡಿರುವಂಥ ರೆಸಿಪಿ ರೀ. ಈ ರೆಸಿಪಿನ ಒಮ್ಮೆ ನೀವು ಟ್ರೈ ಮಾಡಿದ್ರಿ ಅಂದ್ರೆ ಪದೇ ಪದೇ ಇದನ್ನ ಮಾಡಿ ತಿಂತೀರಿ. ಅಷ್ಟು ಟೇಸ್ಟಿಯಾಗಿ, ಕ್ರಿಸ್ಪಿಯಾಗಿ, ರುಚಿಯಾಗಿ ಬರ್ತಾವ್ರಿ. ಒಂದ್ಸಲ ಟ್ರೈ ಮಾಡಿ ನೋಡ್ರಿ. ಬರೀ ಹಂಗಿದ್ರೆ ರೆಸಿಪಿನ ಹೆಂಗೆ ಮಾಡೋದು ಅಂಥೇಳಿ ಒಂದ್ಸಲ ಹೋಗಿ ವಿಡಿಯೋ ನೋಡ್ಕೊಂಡು ಬರೋನು. ಫಸ್ಟ್ ನಾನಿಲ್ಲೇ ಎರಡು ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿನ ತೊಗೊಂಡು ಸ್ಲೈಸ್ ಸ್ಲೈಸ್ ಆಗಿ ಕಟ್ ಮಾಡಿ ಇಟ್ಕೊಂಡೇನ್ರಿ ನೋಡಿ ಈ ರೀತಿ. ನೆಕ್ಸ್ಟು ಅದಕ್ಕೆ ಸ್ವಲ್ಪ ಕೊತ್ತಂಬರಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡೇನ್ರಿ. ನಂತರ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒನ್ ಟೀ ಸ್ಪೂನಷ್ಟು ಖಾರದ ಪುಡಿ, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೊಳಕತ್ತೇನ್ರಿ. ನೆಕ್ಸ್ಟು ಸ್ವಲ್ಪ ಹಳದಿ ಪೌಡ್ರು, ಒಂದು ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲೆ. ಇವನ್ನೆಲ್ಲನೂ ನೀಟಂಗೆ ಒಂದು ಸಲ ಮಿಕ್ಸ್ ಮಾಡ್ಕೊರಿ. ಉಳ್ಳಾಗಡ್ಡಿ ಸ್ಲೈಸ್ಗೆಲ್ಲ ಮಸಾಲೆ ನೀಟಂಗೆ ಮಿಕ್ಸ್ ಆಗಬೇಕು, ಆ ರೀತಿ ಮಿಕ್ಸ್ ಮಾಡ್ಕೊರಿ. ಇವಾಗ ಅದಕ್ಕೆ ಒನ್ ಟೀ ಸ್ಪೂನಷ್ಟು ಅಡುಗೆ ಎಣ್ಣೆನ ಹಾಕತ್ತೇನೆ ರೀ, ಯಾಕಂದ್ರೆ ಚಂದಂಗೆ ಮಸಾಲೆ ನೀಟಾಗಿ ಮಿಕ್ಸ್ ಆಗಲಿ ಅಂಥೇಳಿ. ಈಗ ನೆಕ್ಸ್ಟು ಒಂದು ಎರಡು ಟೀ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನ ಹಾಕಿ ಮಿಕ್ಸ್ ಮಾಡ್ಕೊಳಕತ್ತೇನೆ ರೀ. ಅಕ್ಕಿ ಹಿಟ್ಟನ್ನ ನೋಡಿಕೊಂಡು ಕಲಸ್ಕೊರಿ. ಸ್ವಲ್ಪ ತಿಳು ಅನ್ಸಿದ್ರೆ ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಹಾಕೋರಿ. ನೀರು ಜಾಸ್ತಿ ಹಾಕಕ್ಕೆ ಹೋಗಬೇಡ್ರಿ, ಯಾಕಂದ್ರೆ ಉಳ್ಳಾಗಡ್ಡಿ ಒಳಗೆ ನೀರಿನಂಶ ಇರ್ತೈತಿ, ಅದಕ್ಕಾಗಿ. ಈಗ ಇನ್ನೊಂದು ಎರಡು ಟೀ ಸ್ಪೂನಷ್ಟು ನಾನು ಅಕ್ಕಿ ಹಿಟ್ಟನ್ನ ಮಿಕ್ಸ್ ಮಾಡ್ಕೊಳಕತ್ತೇನೆ ರೀ. ನೀವು ನೋಡ್ಕೊಂಡು ಮಿಕ್ಸ್ ಮಾಡ್ಕೊರಿ. ಇವಾಗ ಅದನ್ನ ಪೂರ್ತಿಯಾಗಿ ಕಲಸಿ ಒಂದು ಹತ್ತರಿಂದ ಹದಿನೈದು ನಿಮಿಷ ನೆನೆಯಕ್ಕೆ ಇಡ್ಬೇಕ್ರಿ. ನೋಡಿರಿ ಈ ರೀತಿ ಕಲಸಿ ಪೂರ್ತಿ ಅದನ್ನ ಕ್ಲೋಸ್ ಮಾಡಿ ಒಂದು ಹತ್ತು ನಿಮಿಷ ಇಟ್ಬಿಡ್ರಿ. ನೋಡಿರಿ ಇವಾಗ ಹತ್ತು ನಿಮಿಷ ಬಿಟ್ಟು ನಾನು ನೋಡಾಕತ್ತೀನಿ ವಾಪಸ್ಸು, ಹಿಟ್ಟು ಪೂರ್ತಿ ಚೆನ್ನಾಗೆ ನೆಂದೈತಿ. ಇವಾಗ ಅದನ್ನ ಒಂದು ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ನಮಗೆ ಯಾವ ರೀತಿ ಶೇಪ್ ಬೇಕೋ ಆ ರೀತಿ ಮಾಡ್ಕೊರಿ. ನೋಡಿರಿ ನಾನಿವಾಗ ರೌಂಡ್ ಶೇಪ್ ಒಳಗೆ ಮಾಡಾತೇನಿ. ಇಷ್ಟೇ ರೀ, ಸಿಂಪಲ್ ಐತಿ, ಭಾಳ ಈಸಿ ಐತಿ. ನೀವು ಮನ್ಯಾಗ ತಪ್ಪದ ಟ್ರೈ ಮಾಡಿರಿ. ಹಂಗೆ ವೀಡಿಯೋಸ್ನ ಯಾರ್ಯಾರು ನೋಡಾಕತ್ತಿರೋ ಅವರೆಲ್ಲರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡ್ರಿ. ನೋಡಿರಿ ಈ ರೀತಿಯಾಗಿ ಎಲ್ಲ ಹಿಟ್ಟನ್ನು ಕೂಡ ರೌಂಡ್ ಶೇಪ್ ಒಳಗೆ ಮಾಡಿ ಒಂದು ಸಲ ಇಟ್ಕೊಂಡು ಬಿಡ್ರಿ, ಯಾಕಂದ್ರೆ ಫ್ರೈ ಮಾಡೋಕೆ ನಮ್ಗೆ ಭಾಳ ಈಸಿ ಆಗ್ತೈತಿ. ಅದಕ್ಕೆ ನೋಡಿರಿ ಎಷ್ಟು ನೀಟಾಗಿ ಬಂದಾವಂತ ಹೇಳಿ, ಭಾಳ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿ ಬರ್ತಾವ್ರಿ. ನೀವು ಇದನ್ನ ಬ್ರೇಕ್ಫಾಸ್ಟಿಗಾದರೂ ಮಾಡ್ಕೋಬೋದು, ಇಲ್ಲ ಸಂಜೆ ಟೈಮ್ನಾಗ ಟೀ ಜೊತೆ ಸ್ನ್ಯಾಕ್ಸ್ ಆಗಿ ಕೂಡ ಮಾಡ್ಕೋಬೋದು. ಒಂದು ಸಲ ಟ್ರೈ ಮಾಡಿರಿ, ಪಕ್ಕಾ ಮನೆ ಮಂದಿ ಎಲ್ಲ ಇಷ್ಟಪಟ್ಟು ತಿಂತಾರೆ. ನೋಡಿರಿ ನಾನೀಗ ಎಣ್ಣೆನ ಕಾಯಕ್ಕಿಟ್ಟು ಎಣ್ಣೆ ಕಾದಿಂದ ಒಂದೊಂದಾಗಿ ಡೀಪ್ ಫ್ರೈ ಮಾಡ್ಕೊಳಕತ್ತೇನೆ ರೀ. ಫ್ರೈ ಮಾಡುವಾಗ ಊರಿನ ಸಣ್ಣ ಉರಿನಲ್ಲೇ ಇಟ್ಟು ಫ್ರೈ ಮಾಡಬೇಕ್ರಿ, ಹೈ ಫ್ಲೇಮ್ ಮಾಡಕ್ಕೆ ಹೋಗಬೇಡ್ರಿ. ಒಂದು ಎರಡರಿಂದ ಮೂರು ನಿಮಿಷ ಇವ ಪೂರ್ತಿ ಎಣ್ಣೆಗ ಫ್ರೈ ಆಗ್ಬೇಕ್ರಿ. ನೋಡಿರಿ ಈ ರೀತಿ ನೀವು ಜಲ್ದಿ ತೆಗೆದ್ರಿ ಅಂದ್ರೆ ಹಸಿ ಹಂಗೆ ಉಳಿದು ಬಿಡ್ತೈತಿ ಒಳಗೆ. ಒಂದು ಎರಡರಿಂದ ಮೂರು ನಿಮಿಷ ಸಣ್ಣ ಉರಿನ್ಯಾಗ ಇಟ್ಟು ಫ್ರೈ ಮಾಡ್ಕೊರಿ. ಈ ರೆಸಿಪಿನ ಅಕ್ಕಿ ಹಿಟ್ಟಿನಿಂದ ಮಾಡಿರೋದ್ರಿಂದ ತುಂಬಾ ರುಚಿಯಾಗಿ, ಸಾಫ್ಟಾಗಿ, ಕ್ರಿಸ್ಪಿಯಾಗಿ ಬರ್ತಾವ್ರಿ. ಇದಕ್ಕೇನು ನಾವು ಸೋಡಾ ಹಾಕಬೇಕನ್ನೋ ಅವಶ್ಯಕತೆನೇ ಇಲ್ಲ. ಸೋಡಾ ಹಾಕ್ತಾನೆ ಎಷ್ಟು ಟೇಸ್ಟಿಯಾಗಿ ಬರ್ತಾವಂಥೇಳಿ ನೀವು ಒಂದು ಸಲ ಮಾಡಿ ನೋಡಿರಿ. ಒಂದು ಸಲ ನೀವು ಈ ವಡೆನ ಮಾಡ್ಕೊಂಡು ತಿಂದ್ರಿ ಅಂದ್ರೆ ಪದೇ ಪದೇ ಇದೇ ವಡೆನ ಮಾಡ್ತೀರಿ, ಅಷ್ಟು ಟೇಸ್ಟಿಯಾಗಿ ಬರ್ತಾವು ಮತ್ತು ಮಕ್ಕಳಿಗೂ ಭಾಳ ಇಷ್ಟ ಆಗ್ತಾವು. ನೋಡಿದ್ರಲ್ಲ, ಅಕ್ಕಿ ಹಿಟ್ಟನ್ನ ಯೂಸ್ ಮಾಡ್ಕೊಂಡು ಯಾವ ರೀತಿ ಇನ್ಸ್ಟಂಟಾಗಿ ವಡೆನ ಮಾಡ್ಕೋಬೋದು ಅಂಥೇಳಿ. ಖಂಡಿತ ನೀವು ಮನ್ಯಾಗ ಟ್ರೈ ಮಾಡಿರಿ, ಹೆಂಗೆ ಬಂದು ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ಮುಂದಿನ ವಿಡಿಯೋದಾಗ ಇದಕ್ಕೆ ಚಲೋ ರೆಸಿಪಿ ಜೊತೆ ಸಿಗ್ತೇನೆ ರೀ. ಅಲ್ಲಿವರೆಗೂ ಎಲ್ಲರಿಗೂ take care of all, bye.